ಕಲ್ಪೇಶ್ ಶೆಟ್ಟಿ ಇವರೆಲ್ಲ ಇದ್ದು, ಈ ಒಂದು ನವೀನ್ ಪೂಜಾರಿ, ಪ್ರತೀಕ್ ಶೆಟ್ಟಿ ವೇದಿಕೆ ಭಾಗದಲ್ಲಿದ್ದು, ಅಧ್ಯಕ್ಷರಾದಂಥ ಶ್ರೀಯುತ ಸುಬ್ರಹ್ಮಣ್ಯ ಶೆಣೈ ಇವರ ಉಪಸ್ಥಿತಿಯಲ್ಲಿ ಇದೀಗ ಎಲ್ಲ ಕಾರ್ಯಕ್ರಮಗಳು ಸಾಂಗವಾಗಿ ನಡೀಲಿಕ್ಕಿದೆ. ಇದೀಗ ಇದಾದ ಬಳಿಕ ದೀಪ ಪ್ರಜ್ವಲನೆ ನಡೀಲಿಕ್ಕಿದೆ. ನಮ್ಮೊಂದಿಗೆ ಅಭಿಲಾಷ್ ಶೆಟ್ಟಿ ಕಟೀಲ್ ಇವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ಪ್ರೀತಿಯನ್ನು ಆಧಾರಿತವಾದಂಥ ಭಾಗ್ಯವರನ್ನು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ನೀಡ್ತಾ ಇದ್ದೇನೆ. ಸಂದರ್ಭ ನಾಡದವರೆಗೆ ನಡೆಯುವಂಥ ಕಾರ್ಯಕ್ರಮ ವೈಭವಪೂರ್ಣವಾಗಿ ಶಾರದಾಂಬೆ ಎಲ್ಲರನ್ನು ಹರಸಲೆಂಬುದಾಗಿ ಭಕ್ತಿಯಿಂದ ಈ ಒಂದು ವಿನೂತನವಾಗಿ ಚಾಲನೆ ನೀಡುತ್ತಾರೆ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ ಎನ್ನುವಂಥ ರೀತಿಯಲ್ಲಿ ಯಾವ ರೀತಿ ದೀಪ ಪ್ರಕಾಶಮಾನವಾಗಿ ಲೋಕವೆಲ್ಲ ಬೆಳಕನ್ನು ನೀಡುತ್ತದೆ, ಹಾಗೆ ಶಾರದೋತ್ಸವ ಸಮಿತಿಯಲ್ಲಿ ಕೆಲಸ ಮಾಡುವ ಎಲ್ಲರಿಗೂ ಕೂಡ ದೇವರು ಆಯುಷ್ಯ, ಆರೋಗ್ಯ, ಮುಂದೆ ಕೂಡ ಇಂಥ ಪುಣ್ಯ ಕೆಲಸದಲ್ಲಿ ಜೊತೆಯಾಗುವಂತ ಸೇರಿ ಕೂಡಿ ಉತ್ಸವವನ್ನು ನಡೆಸುವ.